ದಲಿತ ವಿರೋಧ ಧೋರಣೆ ಖಂಡಿಸಿ ಇವತ್ತ ಈ ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಧಾರವಾಡ ಜಿಲ್ಲೆ ಕಲಘಟಗಿ ಟೌನ್ ಪಂಚಾಯತ್ ಮುಖ್ಯಾಧಿಕಾರಿ ಆದಂಥ ಶ್ರೀ ದಾನೇಶ್ವರಿ ಪಾಟೀಲ್ ಅವನವರು ಅಲ್ಲಿ ದಲಿತರ ಆಸ್ತಿಗಳಲ್ಲಿ ಹೆಸರು ಇದ್ದರೂ ಸಹಿತ ಅವುಗಳನ್ನು ಕಾನೂನು ಪ್ರಕಾರ ಅಲ್ಲಿ ದಾಖಲಾತಿಗಳನ್ನು ಕೇಳಲು ಹೋದರೆ ಅಸಡ್ಡೆಯಿಂದ ವರ್ತಿಸ್ತಾ ಇದ್ದಾರೆ. ಅದು ಅಲ್ಲದೆ ನಾನು ಎಸ್ ಸಿ ಎಸ್ ಟಿ ಜನರಿಗೆ ನಾನು ದಾಖಲೆಗಳನ್ನು ಕೊಡೋದಿಲ್ಲ, ಇದು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥ ಜಾಗೆಗಳು ಮೂಲತಃ ಇದ್ವು, ಅವು ಹೇಗೆ ಬಂದಿದ್ದ ನನಗಂತೂ ಗೊತ್ತಿಲ್ಲ, ಅದಕ್ಕೆ ನನಗೆ ಎಸ್ ಸಿ ಎಸ್ ಟಿ ಜನರಿಗೆ ನಾನು ಕಡಾಖಂಡಿತವಾಗಿ ಕೊಡೋದಿಲ್ಲ ಅಂತೇಳಿ ಅಲ್ಲಿ ಕೇಳಲು ಹೋದಂಥ ದಲಿತ ಮಹಿಳೆಯರಿಗೆ ಅವಮಾನ ಮಾಡಿ ಕಳಿಸಿದ್ದಾರೆ. ಇದು ಒಂದು ರೀತಿಯ ಅಸ್ಪೃಶ್ಯ ಸರ್ಕಾರಿ ಕಚೇರಿಗಳಲ್ಲಿ ಅಸ್ಪೃಶ್ಯತೆಯನ್ನು ಆಚರಣೆ ಮಾಡಿದಂತೆ ಆಗುತ್ತದೆ. ಆಸ್ತಿ ನಂಬರ್ ಗೌಡರವನ್ನೇ ಆಸ್ತಿ ನಂಬರ್ ಎರಡುನೂರ ಎಂಟು, ಆಮೇಲೆ ಎರಡುನೂರ ಎಂಟು ಎ ಮತ್ತು ಐವತ್ತೊಂದು ಎ ಈ ಆಸ್ತಿಗಳಿಗೆ ಸುಮಾರು ಅರವತ್ತೈದು ಸಾವಿರ ರೂಪಾಯಿ ಟ್ಯಾಕ್ಸ್ ಅನ್ನು ಭರಣ ಮಾಡಿಕೊಂಡು ನಂತರ ಅದರ ಪಹಣಿ ಪತ್ರಿಕೆ ಕೇಳಲು ಹೋದರೆ ಅವು ದಲಿ ಅವರನ್ನ ಅವರಿಗೆ ದಾಖಲೆಗಳನ್ನು ಕೊಡದೆ ತಿರಸ್ಕಾರ ಮಾಡಿದ್ದಾರೆ. ಇದು ಈ ರೀತಿಯಾಗಿ ದಲಿತರ ಆಸ್ತಿಗ ಆಸ್ತಿಗಳನ್ನ ಆಸ್ತಿಗಳಿಗೆ ಸಂಬಂಧಪಟ್ಟಂತ ದಾಖಲೆಗಳನ್ನು ಕೊಡಲು ನಿರಾಕರಿಸುವುದು ಅಥವಾ ಅವರ ಕೈಗೆ ಅದು ಸಿಗದಂತೆ ಮಾಡುವುದು, ಇದು ಅಟ್ರಾಸಿಟಿ ಪ್ರಿವೆನ್ಸಿವ್ ಆಕ್ಟ್ ಅದರೊಳಗೆ ಬರ್ತ ಬರ್ತವೆ ಮತ್ತು ಅದು.